ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸವಿತಾ ರಾಮ್ ಶೆಟ್ಟಿ ಅಂತ. ಸೊ ನಾನು ಹೌಸ್ ವೈಫ್ ಇದ್ದೀನಿ. ಸೊ ನಾನು ತುಂಬ ದಿನಗಳ ಡ್ರೀಮ್ ಇದು, ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. Finally the day come true. So ತುಂಬ ಆಸೆಗಳಿದ್ದಾವೆ. ಸೊ ಅದಕ್ಕೆಲ್ಲ ನೀವು ಸಹಕಾರ ಕೊಟ್ಟು ಪ್ರೋತ್ಸಾಹ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮದೆಲ್ಲ ಪ್ರೋತ್ಸಾಹ ಅವಶ್ಯಕತೆ ಇದೆ. ಸೊ ಎಲ್ಲರೂ ಪ್ರೋತ್ಸಾಹ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much. Okay, ಇವಾಗ ನಾನು ಮೆಂತ್ಯ ಪಲಾವ್ ಮಾಡೋದು ಹೇಗಂತ ಹೇಳ್ಕೊಡ್ತೀನಿ. ಸೊ ಫಸ್ಟ್ ಒಂದು ಗ್ಲಾಸ್ ಅಕ್ಕಿನ ತೊಳೆದು ನೆನೆ ಇಡಬೇಕು. ಆಮೇಲೆ ಅದಕ್ಕೆ ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದು ಐದಾರು ಮೆಣಸಿನ್ಕಾಯಿ ಹಾಗೂ ಒಂದು ಕಪ್ ಆಗುವಷ್ಟು ಮೆಂತ್ಯ ಸೊಪ್ಪನ್ನ ಹೆಚ್ಚಿ ತೊಳೆದಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಕಪ್ ಆಗುವಷ್ಟು ಹಸಿ ಬಟಾಣಿನ ಸುಲಿದಿಟ್ಕೊಂಡಿದ್ದೀನಿ. ಆಮೇಲೆ ಒಗ್ಗರಣೆ ಹಾಕೋಕೆ ಜಿಂಜರ್ ಗಾರ್ಲಿಕ್ ಪೇಸ್ಟು, ಜೀರಿಗೆ, ಧನಿಯಾ ಪುಡಿ, ಗರಂ ಮಸಾಲ, ಪೆಪ್ಪರ್ ಪೌಡರ್. ಆಮೇಲೆ ಮನೇಲಿ ಹಸಿ ಕಾಯಿ ಇತ್ತಂದ್ರೆ ರುಬ್ಬಿಟ್ಕೊಳ್ಳಿ. ನಾನು ಬೆಳಗ್ಗೆ ಚಟ್ನಿ ಮಾಡಿದ್ದೆ, ಸೊ ಅದೇ ಕಾಯಿ ಚಟ್ನಿನೇ ಹಾಕಿ ಮಾಡಿ ತೋರಿಸ್ತೀನಿ ನಿಮಗೆ.
ಸೊ ಮೊದಲಿಗೆ ಕುಕ್ಕರ್ ಇಟ್ಟು ಸ್ಟವ್ ಆನ್ ಮಾಡಬೇಕು. ಸೊ ಸ್ಟವ್ ಆನ್ ಮಾಡಿ ಸ್ವಲ್ಪ ಕಾಯಿಲೆ ಇದು. ಓಕೆ, ಈಗಿದು ಬಿಸಿಯಾಗಿದೆ. ಸೊ ಇದಕ್ಕೆ 2 ಸ್ಪೂನ್ ಆಯಿಲ್ ಹಾಕಬೇಕು. ಸೊ ಇನ್ನೊಂದು ಸ್ವಲ್ಪ ಹಾಕೋತೀನಿ. ಓಕೆ, ಬಿಸಿಯಾಗಿದೆ ಎಣ್ಣೆ. ಸೊ ಇದಕ್ಕೆ ಜೀರಿಗೆ, ಕರಿಬೇವು, ಈರುಳ್ಳಿ, ಆಮೇಲೆ ಮೆಣಸಿನ್ಕಾಯಿ, ಹಸಿ ಬಟಾಣಿನ ಹಾಕ್ತಾಯಿದ್ದೀನಿ.
ಇದು ಒಂದು ನಿಮಿಷ ಸ್ವಲ್ಪ ಫ್ರೈ ಆಗಲಿ. ಫ್ಲೇಮು ಮೀಡಿಯಮಾಗೇ ಇರಲಿ, ತುಂಬ ಸಣ್ಣ ಇಡೋದೇನು ಬೇಡ. ಆ್ಯಂಡ್ ಇವಾಗ ಇದನ್ನು ಹಾಕ್ತಿದ್ದೀನಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್. ಸೊ ಒಂದು ಸ್ಪೂನ್ ಹಾಕಿದರೆ ಸಾಕು, ಜಾಸ್ತಿ ಬೇಡ, ಇಲ್ಲಾಂದರೆ ಅದೇ ಸ್ಮೆಲ್ ಆಗಿಬಿಡುತ್ತೆ, ಫುಲ್ಲು ಪಲಾವ್ ಥರ ಫೀಲ್ ಆಗಿಬಿಡುತ್ತೆ ಅದು. ಸೊ ಬೆಳ್ಳುಳ್ಳಿ ಹಾಗೂ ಶುಂಠಿ ಪೇಸ್ಟ್ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ. ಆನಂತರ ಪಲಾವ್ ಮಸಾಲ ಅಂತ ಬರುತ್ತೆ, ಅದು ನಾನು ಸ್ವಲ್ಪ ಹಾಕ್ತಿದ್ದೀನಿ. ಧನಿಯಾ ಪೌಡರ್, ಒಂಚೂರು ಮೆಣಸಿನ ಪೌಡರ್, ಆಮೇಲೆ ಟೊಮೆಟೊ ಹಾಕೋತಿದ್ದೀನಿ. ಆಮೇಲೆ ಫ್ರೈ ಮಾಡಿದ್ದನ್ನು ಆನಂತರ ಇದು ಕಾಯಿ ಚಟ್ನಿದು ಉಳ್ದಿತ್ತು ತಂದಿದ್ನಲ್ಲ, ಸೊ ಅದನ್ನು ಹಾಕೋತಿದ್ದೀನಿ. ಹಸಿ ಕೊಬ್ಬರಿ ಇದ್ದರೆ ಅದನ್ನೇ ರುಬ್ಬಿ ಹಾಕ್ಕೊಳ್ಳಿ, ನಾನು ಇದ್ದಿದ್ದಿಲ್ಲ, ಸೊ ಹಾಗಾಗಿ ಕಾಯಿ ಚಟ್ನಿನೇ ಹಾಕೋತಿದ್ದೀನಿ. ಸೊ ಇದನ್ನು ಹಾಕ್ಕೊಂಡು ಮಾಡಿದರೆ ಬೇರೆ ಥರನೇ ರುಚಿ ಬರುತ್ತೆ. ಆಮೇಲೆ ಸೊಪ್ಪು ಹಾಕ್ಕೊಳ್ತಿದ್ದೀನಿ, ಮೆಂತ್ಯ ಸೊಪ್ಪು. ಹೇಗಿದ್ರೆ ಈಗ ಬೇಸಿಗೆ ಅಲ್ಲ, ಸೊ ನಾವೆಷ್ಟು ಸೊಪ್ಪು ತರಕಾರಿಗಳನ್ನು ಜಾಸ್ತಿ ತಿಂತೀವಿ ಅಷ್ಟು ನಮ್ಮ ದೇಹವನ್ನು ನಾವು ತಂಪಾಗಿ ಇಟ್ಕೊಳ್ಳೋಕ್ಕಾಗುತ್ತೆ. ಸೊ ಆದಷ್ಟು ಯಾರು ಮನೆಯಲ್ಲಿ ಸೈಡಿಗೆ ಕೊಟ್ಟರೆ ತಿನ್ನೋಕೆ ಯಾರು ಇಷ್ಟಪಡಲ್ಲ. ಸೊ ಹೀಗಾಗಿ ಈ ಥರ ರೈಸ್ ಮಾಡಿದರೆ ಮಕ್ಕಳು ಇಷ್ಟಪಟ್ಟು ಇದು ಮಾಡ್ತಾರೆ, ತಿಂತಾರೆ.
ಸೊ ಒಂದು 2 ನಿಮಿಷ ಫ್ರೈ ಆಗಲಿ ಅದು. ಸೊ ನೋಡಿ, ಈಗ ಇದು ಸ್ವಲ್ಪ ಬೇಯ್ತಾ ಇದೆ. ಸೊ ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸೊ ಇಷ್ಟು ಒಂದು ಸ್ಪೂನ್ ಆಗೋಷ್ಟು ಅಳ್ಳುಪ್ಪು ಹಾಕೋತಿದ್ದೀನಿ. ನೀವು ಇದನ್ನು ದೊಡ್ಡ ಉಪ್ಪು ಅಂತೀರಾ ಹೇಗೆ ನೋಡಿ. ಸೊ ನಮ್ಮ ಕಡೆ ಅಂತೂ ಅಳ್ಳುಪ್ಪು ಅಂತೀವಿ ನಾವು. ಹಾಕಿ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಅಕ್ಕಿ ತೊಳೆದಿಟ್ಕೊಂಡಿದ್ವಲ್ಲ, ಸೊ ಇದನ್ನು ಅದಕ್ಕೆ ಹಾಕೋಣ. ಓಕೆ, ಈಗ ಇದಕ್ಕೆ ಅಕ್ಕಿ ಹಾಕಿದ್ದೀನಿ. ಸೊ ಒಂದು ಸ್ವಲ್ಪ ಈಗ ಫ್ಲೇಮ್ನ ಸಣ್ಣ ಮಾಡಿ, ಓಕೆ, ಸಣ್ಣ ಮಾಡಿ ಸ್ವಲ್ಪ ಮಿಕ್ಸ್ ಮಾಡೋಣ ಚೆನ್ನಾಗಿ. ಅದು ಮಸಾಲ ಎಲ್ಲ ಅಕ್ಕಿಗೆ ಇದಾಗಬೇಕದು. ಘಮ್ ಅಂತ ಸ್ಮೆಲ್ ಬರ್ತಿದೆ. ಸೊ ಈಗ ಇದ್ರಲ್ಲಿ ಒಂದು ಲೋಟ ಹಾಕಿದ್ವಲ್ಲ, ಸೊ ಇದಕ್ಕೆ 2ರಷ್ಟು ನೀರು ಹಾಕ್ಕೋಬೇಕು. ಇದು ಈಗ 1 ಕಪ್ ಹಾಕಿದ್ದೀನಿ. ಸೊ ಇದು ಎರಡನೇ ಕಪ್ಪು, 2 ಕಪ್ ಹಾಕಿ ಇದಕ್ಕೀಗ ಇನ್ನೊಂದು ಮ್ಯಾಜಿಕ್ ಇಂಗ್ರೀಡಿಯೆಂಟ್ ಹಾಕ್ತೀನಿ. ಇದರಿಂದನೇ ಇನ್ನೊಂಚೂರು ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ. ಓಕೆ, ಅದೇನಪ್ಪ ಅಂದರೆ ಸೊ ತುಪ್ಪ. ನಾನು ಯಾವಾಗಲೂ ಪಲಾವ್ ಮಾಡಲಿ, ಚಿತ್ರ ಇದು ರೈಸ್ ಬಾತ್ ಯಾವುದೇ ನಾನು ಮಾಡಿದ್ರೂ ಲಾಸ್ಟಿಗೆ ಒಂದು ಸ್ಪೂನು ತುಪ್ಪ ಹಾಕೋದು ನಂದು ರೂಢ. ಅಂದರೆ ಚೆನ್ನಾಗಾಗುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಸೊ ಈ ತುಪ್ಪನ ಮನೆಯಲ್ಲೇ ಮಾಡಿರೋದು. ಸೊ ಯಾರಿಗಾದರೂ ತುಪ್ಪ ಹೇಗೆ ಮಾಡಬೇಕು ಅಂತಂದು ಏನಾದರೂ ಬೇಕಾಗಿದ್ದರೆ ಕೆಳಗಡೆ ಕಮೆಂಟಲ್ಲಿ ಕಮೆಂಟ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ. ಸೊ ಯಾರಿಗಾದರೂ ಹೇಗೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ ಅಂದರೆ ಹೇಳ್ಕೊಡ್ತೀನಿ. ಸೊ ಇದು ಮುಗೀತು. ಈಗ ಕುಕ್ಕರ್ ಕ್ಯಾಪ್ನ ಹಾಕಿ ಓಕೆ ಕ್ಲೋಸ್ ಮಾಡಿ. ಸೊ ವಿಷಲ್ ಹಾಕಿ 2 ಕೂಗು ವಿಷಲ್ ಆದರೆ ಮುಗೀತು ಮೆಂತ್ಯ ರೈಸ್. ಸೊ ಇದು ವಿಷಲ್ ಹೊಡೀಲಿ, ವಿಷಲ್ ಹೊಡೆದ್ಮೇಲೆ ನಿಮ್ಗೆ ತೋರಿಸ್ತೀನಿ ಹೇಗಾಗಿದೆ ಅಂತ.
ಈಗ ಇದು ಕುಕ್ಕರು ಬಿಸಿ ಆರಿದೆ. ಸೊ ನೋಡೋಣ ಹೇಗಾಗಿದೆ, ಹೇಗೆ ಬಂದಿದೆ ರೆಸಿಪಿ ಅಂತ. ವಾವ್, ನೈಸ್, ಚೆನ್ನಾಗಿ ಬಂದಿದೆ. ಓಕೆ, ಈಗ ನೋಡಿ, ಈಗ ಮಿಕ್ಸ್ ಮಾಡಿ ಇದು ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗೇ ಬಂದಿದೆ. ನೀವು ನಿಜ ಇದನ್ನು ಟ್ರೈ ಮಾಡಲೇಬೇಕು. ಮನೆಯಲ್ಲಿ ತುಂಬ ಸೊಪ್ಪಿದೆ ಅಂತ ಅಂದೇನಾದರೂ ಇತ್ತಂದರೆ ಸೊ ವೇಸ್ಟ್ ಮಾಡೋ ಬದಲು ಸೊ ಈ ಥರ ಟ್ರೈ ಮಾಡಿ, ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ.